ನಮ್ ಪುಣ್ಯಕೋಟಿ ಬ್ರ್ಯಾಂಡ್ ಬಳಸೋದ್ರಿಂದ ಕೆಚ್ಚಲ್ ಬಾವು ಸಮಸ್ಯೆ ಬರಲ್ಲ, FAT SNF ಚೆನ್ನಾಗಿ ಬರ್ತದೆ, ಹಾಲ್ ಇಂಪ್ರೂವ್ಮೆಂಟ್ ಆಗ್ತದೆ, hundred percent organic, zero percent chemical, ಮತ್ತೆ ಹಸುಗಳು ಬಾಡಿ ಡೆವಲಪ್ಮೆಂಟ್ಗೆ, ಬಾಡಿ ಸ್ಕೋರ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ.
ಸರ್
ಹಾಲಿನ ಪ್ರಮಾಣ ಒಂದೂವರೆ ಲೀಟರ್ ಹಾಲ್ ರೈಸ್ ಆಗುತ್ತೆ. ಈಗ ಕೆಚ್ಚಲ್ ಬಾವು ಒಂದ್ಸಲಿ ಕೆಚ್ಚಲ್ ಬಾವು ಬಂದ್ರೆ ಮೂರ್ ಸಾವಿರ ಖರ್ಚು ಮಾಡ್ಬೇಕು ಡಾಕ್ಟರ್ಗೆ, ಮೂರ್ ಸಾವಿರ ಉಳಿಯುತ್ತೆ. ಮತ್ತೆ ಇದು ಹಸುವಲ್ಲಿ ಪದೇ ಪದೇ ಫಲ ನಿಲ್ಲಲ್ಲ ಅಂತ ಹೇಳ್ತೀರಾ, ಅದಕ್ಕೆ ಒಂದ್ ಎರಡ್ ಸಾವಿರನಾದ್ರೂ ಖರ್ಚು ಮಾಡ್ಬೇಕು ಹೊಟ್ಟೆಗೆ.
ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಫಲ ನಿಲ್ಲುತ್ತೆ ಅಂತಿದ್ದೀರಾ?
ಟೂ ಹಂಡ್ರೆಡ್ ಪರ್ಸೆಂಟ್ ಫಲ ನಿಲ್ಲುತ್ತೆ, hundred percent chemical free, hundred percent organic.
ಓ
ಇದರಿಂದ ಯಾರಿಗೆ ರೀತಿ ಸಮಸ್ಯೆ ಆದ್ರೂ ಕೂಡ ಐವತ್ ಸಾವಿರ ದುಡ್ಡು ಕೊಡ್ತೀನಿ. ಯಾಕಂದ್ರೆ ನಾನು ಒಬ್ಬ ರೈತನ ಮಗಾಗಿ, ನಾನು ಒಬ್ಬ ರೈತ ಆಗಿ ಬೇರೆಯವ್ರ ಹಸುಗೆ ವಿಷ ಇಡೋ ಕೆಲಸ ನಾವ್ ಯಾವತ್ತು ರೈತರು ಯಾವತ್ತು ರೈತರು ರೈತರ ಮಕ್ಳು ಯಾವುದೇ ಕಾರಣಕ್ಕೂ ಅಂತ ಕೆಲಸ ಮಾಡಲ್ಲ, ನಾವ್ ಮಾಡೋದು ಇಲ್ಲ. ಹೇಳ್ತಾರೆ ನಾವು ಪ್ರಾಡಕ್ಟ್ ಬಳಸ್ಬೇಕಂದ್ರೆ ಆ ಪ್ರಾಡಕ್ಟ್ ರಿಸಲ್ಟ್ ಬರ್ಬೇಕಂದ್ರೆ ಬೇರೆ ಬೇರೆ ಏನೇನೋ ಇರ್ಬೇಕು ಅಂತ ಹೇಳ್ತಾರೆ.
ಹೌದು.
ನಿಮ್ ಕಣ್ ಮುಂದೆ ತೋರಿಸಿದೀನಿ, ಬೇರೆ ಏನಿಲ್ಲ.
ಓಕೆ,
ಚಕ್ಕೆ ಬೂಸ, ರವೆ ಬೂಸ, ಕಳ್ಳೆ ಒಟ್ಟು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ದಿನಕ್ಕೆ ಒಂದೊಂದು ಒಂದ್ ಸ್ಪೂನು ಬೆಳೆ ಇಷ್ಟೇ.
ಒಂದ್ ಸ್ಪೂನ್ ಇಷ್ಟೇ. ಓಕೆ, ಇಷ್ಟೇ ಸಿಂಪಲ್ ಆಗಿ ಅಲ್ವಾ?
ಈ ಸಿಂಪಲ್ ಕಲ್ಸ್ಬಿಟ್ಟು
ಸ್ವಲ್ಪ ಸ್ವಲ್ಪ. ಓಕೆ ಓಕೆ ಓಕೆ.
ನೋಡಿ ಈಗ ನೋಡ್ಕೊಳ್ಳಿ.
Hi Manoj sir, ನಮಸ್ತೆ.
ಸರ್ ನಮಸ್ತೆ, ಫಾರ್ಮ್ ಇಂಡಿಯಾ ಚಾನಲ್ಗೆ ಇವತ್ತು ನಮ್ ಶೆಡ್ಡಲ್ಲಿ ಬಂದಿದ್ದೀರಾ. ಎಷ್ಟೋ ದಿನದಿಂದ ನಿಮ್ಗೆ ಹೇಳಿದ್ವಿ ಸರ್ ಒಂದು ವಿಡಿಯೋ ಮಾಡ್ಬೇಕು ಅಂತ, ಇವತ್ತು ಬಂದಿದ್ದೀರಾ ಪಾಪ ಫ್ರೀ ಮಾಡ್ಕೊಂಡು.
ಖಂಡಿತ ಸರ್,
ಸೊ ನಿಮ್ಗೆ ನಮ್ ಕಡೆಯಿಂದ ಧನ್ಯವಾದಗಳು ಅಬ್ದುಲ್ ಸರ್, ನಿಮ್ಗೆ ವಿಡಿಯೋ ಮಾಡ್ತಾ ಇರೋದಕ್ಕೆ. ಸೊ ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದ್ರೆ, ಇವತ್ತು ನಮ್ದೊಂದು ಪ್ರಾಡಕ್ಟ್ ಲಾಂಚ್ ಮಾಡೋಣ ಅಂತಿದೀವಿ. ಇಲ್ಲಿವರೆಗೂ ನಾನು ಐನು ನಮ್ಮ ರೈತರು ನೋಡಿರ್ತಾರೆ ನಮ್ಮನ್ನ, ನಾನು ಹೈನುಗಾರಿಕೆಗೆ ಸಂಬಂಧಪಟ್ಟಿದ್ದು ಮತ್ತೆ ಹೈನುಗಾರಿಕೆ ಇನ್ಫಾರ್ಮೇಶನ್ ಕೊಟ್ಕೊಂಡು ಬಂದಿದ್ದೀನಿ. ಇವತ್ತು ಒಂದ್ ಒಳ್ಳೆ ಪ್ರಾಡಕ್ಟ್ ತಂದಿದ್ದೀನಿ ರೈತರಿಗೆ ಕೊಡೋದಕ್ಕೋಸ್ಕರ. ಸೊ ಆ ಉದ್ದೇಶಕ್ಕೋಸ್ಕರ ಇವತ್ತು ನಿಮ್ ಕರ್ಸಿ ನಿಮ್ ವೀಕ್ಷಕರಿಗೆ ಎಲ್ಲ ಈ ಹೈನುಗಾರಿಕೆಗೆಲ್ಲ ಹೆಲ್ಪ್ ಮಾಡ್ಬೇಕು ಅಂತ ಹೇಳಿ ಒಂದು ರೆವಲ್ಯೂಷನರಿ ಪ್ರಾಡಕ್ಟ್ ಅಂತ ತಂದಿರೋದು ನಾವು ಇವತ್ತು. ಈಗ ಪುಣ್ಯಕೋಟಿ ಗೋಲ್ಡ್ ಅಂತ ಹೇಳ್ಬಿಟ್ಟು triple seven Punyakoti gold triple seven ಅಂತ ಹೇಳಿ ಪ್ರಾಡಕ್ಟ್ ಮಾಡಿದೀವಿ. ಸೊ ಈ ಪ್ರಾಡಕ್ಟ್ ಮಾಡಿರೋ ಉದ್ದೇಶ ಏನಂದ್ರೆ ಹೈನುಗಾರಿಕೆಗೆ ರೈತರಿಗೆ ಹೆಲ್ಪ್ ಆಗ್ಬೇಕು ಅಂತ ಹೇಳಿ. ಹೆಂಗ್ ಯಾವ ತರ ಹೆಲ್ಪ್ ಆಗ್ಬೇಕಂದ್ರೆ, ನಾವು ಮೇನ್ ಸಮಸ್ಯೆ ಅನುಭವಿಸ್ತಾ ಇರೋದಲ್ಲಿ ಹೈನುಗಾರಿಕೆಯಲ್ಲಿ ಹಾಲ್ ಬರ್ತಾ ಇಲ್ಲ, ಮತ್ತೆ FAT SNF ಬರ್ತಾ ಇಲ್ಲ, ಮತ್ತೆ ಫಲ ನಿಲ್ಲಲ್ಲ, ಮತ್ತೆ ಈ ಕೆಚ್ಚಲ್ ಬಾವು ಸಮಸ್ಯೆ ಜಾಸ್ತಿ.
ಅದೇ ಅಂತ ಜಾಸ್ತಿ ಹೇಳ್ತಾರೆ ಸರ್.
ಸೊ ನಾವು ಅದಕ್ಕೆ ಈಗ ನಾವು ಮಾಡಿದೀವಿ. ಈಗ ನಾನ್ ನಿಮ್ಮ ನಿಮ್ಮನ್ನ ಬೇರೆಯವ್ರ ತರ ಗೊತ್ತಿಲ್ಲ, ನಾನು ಬೇರೆಯವರು ಸುಮ್ನೆ ಪ್ರಾಡಕ್ಟ್ ಲಾಂಚ್ ಮಾಡಿ ದನ ಕಟ್ಟಿರಲ್ಲ, ಏನು ಕಟ್ಟಿರಲ್ಲ. ಇವತ್ತು ನಾವು ದನ ಕಟ್ಟಿ ಮತ್ತೆ ಈ ಸಮಸ್ಯೆಗಳೆಲ್ಲ ನೋಡಿ ನಾವು ಎದುರಿಸಿ ಅದಕ್ಕೆ ಏನಾದ್ರು ಒಂದು ಸೊಲ್ಯೂಷನ್ ತರಬೇಕು ಅಂತ ಹೇಳಿ ಸೊಲ್ಯೂಷನ್ ನಾವು ತಗೊಂಬಂದಿದ್ವಿ ಫಸ್ಟ್.
ಓಕೆ ಓಕೆ
ಆಮೇಲೆ ನಾವು ಯೂಸ್ ಮಾಡಿ ಮಾಡಿದ್ಮೇಲೆ ನಮ್ಗೆ ರಿಸಲ್ಟ್ ಬಂತು. ಸೊ ನಾನ್ ಯಾಕೆ ಇವಾಗ ನಾನು ಒಬ್ಬನಿಗೆ ಈಗ ಅದೇನಾಗ್ತಾರೆ, ಒಂದ್ ವಿದ್ಯೆನ ಒಬ್ಬನ್ ಗೊತ್ತಿದೆ ಅಂದ್ರೆ ಹತ್ತು ಜನಕ್ಕೆ ತಿಳಿಸ್ಕೊಡ್ಬೇಕು. ಸೊ ನಾನು ಅದಕ್ಕೆ ಇವಾಗ ಒಂದ್ ಅಷ್ಟು ಜನಕ್ಕೆ ಹೆಲ್ಪ್ ಆಗ್ಲಿ ಅಂತೇಳಿ ಇವತ್ತು ಈ ಪ್ರಾಡಕ್ಟ್ ನ ಬಿಡ್ ಲಾಂಚ್ ಮಾಡಿದೀವಿ.
ಓಕೆ.
ಸೊ ಈ ಪ್ರಾಡಕ್ಟ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಮತ್ತೆ ಯಾವುದೇ ತರದ ಹಸುಗಳಿಗೆ ಸಮಸ್ಯೆ ಆಗದೆ ಇರೋ ತರ ಪ್ರಾಡಕ್ಟ್ ನಾವು ರೆಡಿ ಮಾಡಿರೋದು. ಮತ್ತೆ zero percent chemical, zero percent, hundred percent result.
Chemical ಇಲ್ಲ ಯಾವುದೇ ತರ, side effect ಇಲ್ಲ ಏನು. Okay okay
ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತಾ ಇದೀವಿ ಅಂದ್ರೆ ದಯವಿಟ್ಟು ರೈತರಿಗೆ ಕೈ ಜೋಡಿಸಿ ಮನವಿ ಮಾಡ್ತೀನಿ, ಐದ್ ದಿವಸ ಯೂಸ್ ಮಾಡ್ಬಿಟ್ಟು ರಿಸಲ್ಟ್ ಬಂದಿಲ್ಲ ಅಂತ ಕೇಳೋದಲ್ಲ. ಕಂಟಿನ್ಯೂಸ್ ಆಗಿ ಹದಿನೈದಿಂದ ಇಪ್ಪತ್ತು ದಿವಸ ಬಳಸಿದ್ರೆ ನಿಮ್ಗೆ ರಿಸಲ್ಟ್ ಗೊತ್ತಾಗ್ತಾ ಹಂಗೆ ಆಟೋಮೆಟಿಕ್ ಆಗಿ ಜಾಸ್ತಿ ಆಗ್ತದೆ. ಯಾಕಂದ್ರೆ ಕೆಮಿಕಲ್ ಬಳಸಿ, ನಾನು ಇವಾಗ್ಲೂ ಹೇಳ್ತಾ ಇದೀನಿ, ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿ ಹೇಳ್ತಾ ಇದೀನಿ, ಕೆಮಿಕಲ್ ಬಳಸಿದ್ರೆ ಮೂರ್ ದಿವಸ ರಿಸಲ್ಟ್ ಕೊಡ್ಬೋದು, ಹಾಲಿಂದಾಗಿರ್ಬೋದು ಬೇರೆದಾಗಿರ್ಬೋದು.
ಹಾಲಿಂದು
ಬಟ್ ಏನಂದ್ರೆ ಕೆಮಿಕಲ್ ಬಳಸಿದ್ರೆ ಲೈಫ್ ಅಲ್ಲಿ ಮತ್ತೆ ಹಸುಗಳಿಗೆ ತುಂಬಾ ಎಫೆಕ್ಟ್ ಆಗ್ತದೆ. ಸೊ ಏನಂದ್ರೆ ನಾನು ಒಂದು ದಿವಸಕ್ಕೂ ಖುಷಿಗೋಸ್ಕರ ಇಲ್ಲ ಒಂದ್ ದಿವಸದ ಸ್ವಾರ್ಥಕ್ಕೋಸ್ಕರ ಹಸುಗಳ ಜೀವನಗಳ ಜೊತೆ ಯಾರು ಆಟ ಆಡ್ಬೇಡ್ರಿ, ದಯವಿಟ್ಟು ಹೇಳ್ತೀನಿ. ಯಾಕಂದ್ರೆ ಮೂಕ್ ಪ್ರಾಣಿಗಳು, ನಾವಾದ್ರೆ ಬಾಯ್ ಬಿಟ್ಟು ಹೇಳ್ತೀನಿ ನಮ್ಗೆ ಈ ತರ ಸಮಸ್ಯೆ ಇದೆ ಅಂತ. ಬಟ್ ಬಟ್ ಹಸುಗಳು ಆ ತರ ಸಮಸ್ಯೆ ಪಾಪ ಅವು ಬಾಯ್ ಬಿಟ್ಟಿಲ್ಲ, ಹೇಳ್ಕೊಳಕ್ಕಾಗಲ್ಲ ಸರ್.
ಭಾವನೆಗಳು ಅರ್ಥ ಮಾಡಿಸ್ತೀವಿ. ಹೌದು
ಸೊ ಅದಕ್ಕೋಸ್ಕರ ನಾವು ಈ ಪ್ರಾಡಕ್ಟ್ ತಂದಿದ್ದೀವಿ. ಬರುತ್ತಾ ರಿಸಲ್ಟ್ ಬರುತ್ತಾ ರಿಸಲ್ಟ್ ಬರುತ್ತಾ ಅಂತ ಬಳ ಕೇಳೋದಕ್ಕೆ ಮುನ್ನ ಮುಂಚೆ ದಯವಿಟ್ಟು ಒಂದ್ಸಲಿ ಬಳಸಿ. ಒಂದು ಸಲಿ ಬಳಸಿದ್ಮೇಲೆ ನಾವು ಒಳ್ಳೆಯವರ ಕೆಟ್ಟವರ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ.
ಹೌದು ಓಕೆ
ಆಮೇಲೆ ಇಲ್ಲಿವರೆಗೂ ನಾನು ಯಾರ ಹೈನುಗಾರಿಕೆಗೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಇಲ್ಲಿವರೆಗೂ ಎಲ್ಲರಿಗೂ ಹೇಳ್ಕೊಂಡೇ ಬಂದಿದ್ದೀನಿ ಸರ್. ನಿಮ್ಗೆ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿ ಹೇಳ್ಬೇಕಂದ್ರೆ ನಾನು ಇದೇ ಶೆಡ್ ಅಲ್ಲಿ ಎಷ್ಟು ಜನಕ್ಕೆ ಟ್ರೈನಿಂಗ್ ಕೊಟ್ಟಿದ್ದೀನಿ ಗೊತ್ತಾ ಸರ್? ಯಾರ ಹತ್ರನೂ ನಾನು ಫ್ರೀ ಆಗಿ ಟ್ರೈನಿಂಗ್ ಕೊಟ್ಟು ಒಬ್ಬರ ಹತ್ರ ದುಡ್ಡು ಇಸ್ಕೊಂಡೆ ಫ್ರೀ ಆಗಿ ಟ್ರೈನ್ ಕೊಟ್ಟು ಟ್ರೈನಿಂಗ್ ಕೊಟ್ಟು ಕಳ್ಸಿದ್ದೀನಿ. ಯಾಕೆಂದ್ರೆ ಅವನೇನೋ ಒಂದೊಂದು ಜೀವನದಲ್ಲಿ ಏನೋ ಒಂದು ಜೀವನ ಮಾಡ್ಕೊಬೇಕು, ಜೀವನ ಕಟ್ಕೊಬೇಕು ಅಂತ ಬಂದಿರ್ತಾನೆ. ಅಂತ ವ್ಯಕ್ತಿಗಳ ಹತ್ರ ದುಡ್ಡು ತಗೊಂಡು ನಮ್ಗೆ ಆತರ ಬೇಡ ಬೇಡ, ನಮ್ಗೆ ಬೇಕಾಗೂ ಇಲ್ಲ.
ಹೌದು
ಇಲ್ಲಿವರೆಗೂ ಎಷ್ಟೋ ಹಸುಗಳು ಕೊಡ್ಸಿದೀನಿ ಸರ್ ರೈತರಿಗೆ. ಒಬ್ರ ಹತ್ರ ಒಂದ್ ಟೀ ಕುಡ್ದಿಲ್ಲ, ಒಬ್ರ ದುಡ್ಡಲ್ಲಿ ಟೀ ಕುಡ್ದಿಲ್ಲ, ಒಬ್ರ ದುಡ್ಡಲ್ಲಿ ಊಟ ಮಾಡಿಲ್ಲ, ಒಬ್ರ ಹತ್ರ ಒಂದ್ ಹತ್ತು ರೂಪಾಯಿ ಕಮಿಷನ್ ಕಾಸಿಸ್ಕೊಂಡಿಲ್ಲ ನಾನು.
ಅಲ್ವಾ? ಓಕೆ, ಗ್ರೇಟ್ ಸರ್, ಗ್ರೇಟ್ ಅಲ್ವಾ?
ಈ ಪ್ರಾಡಕ್ಟ್ ಬಂದು ನಾಲ್ಕು ಕೆಜಿ ಬಾಕ್ಸ್ ಬರುತ್ತೆ ಸರ್.
ಓಕೆ
ಇದು ಪ್ರಾಡಕ್ಟ್ ರೇಂಜ್ ಪ್ರೈಸ್ ರೇಂಜ್ ಬಂದು ಎರಡ್ ಸಾವಿರ ಇರುತ್ತೆ.
ಓಕೆ
ಸೊ ಈ ಪ್ರಾಡಕ್ಟ್ ನಾಲ್ಕು ಕೆಜಿ ಇರುತ್ತೆ, ಈ ತರ ಬಾಟ್ಲ್ ಅಲ್ಲಿ ಬರ್ತದೆ. ಸೊ ನೀವು ನೋಡ್ಬೋದು, ಈ ತರ ಪೌಡರ್ ಫಾರ್ಮೆಟ್ ಅಲ್ಲಿ ಬರ್ತದೆ ಸರ್.
ಓಕೆ
ಇದು ಪೌಡರ್ ತರ ಇರುತ್ತೆ ಸರ್.
ಓಹೋ, ಪೌಡರ್ ತರ ಇರುತ್ತೆ. ಇದನ್ನ ಹೆಂಗ್ ಯೂಸ್ ಮಾಡ್ಬೇಕು ಸರ್ ಇದನ್ನ?
ಈಗ ನೋಡಿ, ಈಗ ನಾನು ಸ್ಪೂನ್ ಆಲ್ರೆಡಿ ನಮ್ಮ ಮನೇಲಿ ಬಳಸ್ತಾ ಇದ್ದಾರೆ ನಮ್ಮ ಹಸುಗಳಿಗೆ.
ಹಾ ಓಕೆ
ನಿಮ್ಗೆ ತೋರ್ಸಕ್ ಇಷ್ಟಪಡ್ತೀನಿ. ಬೆಳಗ್ಗೆ ಒಂದು ಸ್ಪೂನು, ಸಂಜೆ ಒಂದು ಸ್ಪೂನ್ ಕೊಟ್ರೆ ಸಾಕು ಸರ್, ಅಷ್ಟೇ.
ಹಾ ಅಷ್ಟೇ ಸರ್ ಇದು. ಬೆಳಗ್ಗೆ ಒಂದ್ ಸ್ಪೂನ್, ಸಾಯಂಕಾಲ ಒಂದ್ ಸ್ಪೂನು,
ಮತ್ತೆ ಯಾ ಹೌದು, ಬೆಳಗ್ಗೆ ಒಂದ್ ಸ್ಪೂನು, ಸಂಜೆ ಒಂದ್ ಸ್ಪೂನು ಕೊಡ್ಬೇಕು. ಮತ್ತೆ ನಾನು ನೀವು ಯಾವುದೇ ತಿಂಡಿ ಕೊಡಿ, ನಾನು ಹೇಳ್ತಾ ಇದೀನಿ, ನೀವು ಈ ತರ ತಿಂಡಿ ಹಾಕಿ ಆ ತರ ತಿಂಡಿ ಹಾಕಿ ನಾನು ಹೇಳಲ್ಲ. ಇವ್ ಇಲ್ಲಿವರೆಗೂ ಏನ್ ಕೊಟ್ಕೊಂಡ್ ಬರ್ತಾ ಇದ್ದೋ ಅದೇ ತಿಂಡಿ ಜೊತೆ ಬೆಳಗ್ಗೆ ಒಂದ್ ಸ್ಪೂನು, ಸಂಜೆ ಒಂದ್ ಸ್ಪೂನ್ ಕೊಡಿ ಸಾಕು, ಮಿಕ್ಸ್ ಮಾಡಿ ಕೊಡಿ.
ಕೈ ತಿಂಡಿಯಲ್ಲಿ ಮಿಕ್ಸ್ ಮಾಡಿ ಕೊಡ್ಬೇಕು.
ನೋಡಿ, ಇವಾಗ ಆಲ್ರೆಡಿ ರೆಡಿ ಆಗಿದಾವೆ ಪ್ಯಾಕಿಂಗ್ ಹೋಗೋದಕ್ಕೆ. ನಿಮ್ಗೆ ಅಡ್ರೆಸ್ ಸಮೇತ ಆಲ್ರೆಡಿ ಮೆನ್ಷನ್ ಆಗಿ ಅವ್ರ ನಂಬರ್ ಎಲ್ಲ ರೆಡಿ ಇದಾವೆ.
ಓಕೆ ಓಕೆ
ಸೊ ನಿಮ್ಗೊಂದು ಬಾಕ್ಸ್ ಓಪನ್ ಮಾಡಿ ತೋರಿಸ್ತೀನಿ.
ಈ ತರ ಬಾಕ್ಸ್ ಅಲ್ಲಿ ಹೋಗುತ್ತಾ?
ಹಾ, ಈ ತರ ಇದೇ ತರ ಬಾಕ್ಸ್ ಅಲ್ಲಿ ಹೋಗುತ್ತೆ. ಅರ್ಥ ಮಾಡ್ಕೊಳ್ಳಿ, ಒಂದ್ ಹಸುಗೆ ಐದೂವರೆ ತಿಂಗಳು ಉಪಯೋಗಿಸ್ಬೋದು.
ಐದೂವರೆ ತಿಂಗಳು
ಐದೂವರೆ ತಿಂಗಳು ಒಂದು ಸಲ ತಗೊಂಡ್ರೆ ಒಂದ್ ಹಸುಗೆ ಐದೂವರೆ ತಿಂಗಳು ಬಳಸ್ಬೋದು ಸರ್ ಈ ಪ್ರಾಡಕ್ಟ್ ಆರಾಮಾಗಿ.
ಆರಾಮಾಗಿ ಅಲ್ಲ ಸರ್, ಆರಾಮ್ ಬೆಸ್ಟ್ ಅಲ್ವಾ? ಓಕೆ, ಓಪನ್ ಮಾಡಿ ತಿಳಿಸ್ಕೊಟ್ಬಿಡಿ ಸರ್.
ಈಗ ನೋಡಿ, ನಾವು ಪ್ರಾಡಕ್ಟ್ ಕಳಿಸ್ತಾ ಇದೀವಿ ಅಂದ್ರೆ ಎಲ್ಲ ಕ್ಲೀನ್ ಆಗಿ ಬಬಲ್ ರ್ಯಾಪ್ ಮಾಡಿ ರೈತರಿಗೆ ಏನು ತೊಂದರೆ ಆಗಲ್ಲ ಸರ್.
ಬಬಲ್ಸ್ ಪ್ಯಾಕಿಂಗ್ ಇದೆ ಅಲ್ಲ ಸರ್ ಇದು? ಇಷ್ಟು ಓಹೋ ಅಲ್ವಾ? ಏನ್ ತೊಂದ್ರೆ ಆಗಲ್ಲ ಬಾಕ್ಸ್ ಅಲ್ಲಿ. ಓ, ಈ ತರ ಬಾಕ್ಸ್ ಅಲ್ಲಿ ಹೋಗುತ್ತಲ್ವಾ ಪುಣ್ಯಕೋಟಿ ಅಂತ ಹೇಳಿ ಬಾಕ್ಸ್ ಅಲ್ಲಿ.
ಈ ತರ ಬಾಕ್ಸ್ ಅಲ್ಲಿ ಹೋಗುತ್ತೆ. ಮತ್ತೆ ಅವ್ರು ಆರ್ಡರ್ ಮಾಡಿದ್ರೆ ಅವ್ರ ಮನೆಗೆ ಡೋರ್ ಸ್ಟೆಪ್ ಡೆಲಿವರಿ ಕೊಡ್ತಾ ಇದೀವಿ.
ಓಹೋ ಹೋ ಹೋ, ಅವ್ರು ಯಾವುದೇ ಹಳ್ಳಿಯಲ್ಲಿ ಇರ್ಲಿ, ಮೂಲೆಯಲ್ಲಿ ಇರ್ಲಿ.
ಯಾವುದೇ ಮೂಲೆಯಲ್ಲಿ ಇರ್ಲಿ, ಯಾವುದೇ ಹಳ್ಳಿಯಲ್ಲಿ ಇರ್ಲಿ. ಆಮೇಲೆ ಕೆಲವೊಂದ್ ಜನ ಏನ್ ಮಾಡ್ತಾರೆ, ಎರಡ್ ಸಾವಿರ ಪ್ರಾಡಕ್ಟ್ ಅಂತ ಹೇಳಿ ಕಳ್ಸಿಕೊಡ್ತಾರೆ, ಮತ್ತೆ ಕೊರಿಯರ್ ಚಾರ್ಜ್ ಕಸ್ಟಮರ್ ಮೇಲೆ ಹಾಕ್ತಾರೆ, ರೈತರ ಮೇಲೆ ಹಾಕ್ತಾರೆ. ನಾವು ಯಾವುದೇ ತರ ಇಲ್ಲ, ಎರಡ್ ಸಾವಿರ ರೂಪಾಯಿ ಫಿಕ್ಸ್. ನಿಮ್ ಮನೆಗೆ ಡೆಲಿವರಿ ಕೊಡೋವರೆಗೂ ಎರಡೇ ಸಾವಿರ ರೂಪಾಯಿ ಇರ್ತದೆ. ಮತ್ತೆ ಇನ್ನೊಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ದಯವಿಟ್ಟು ಕ್ಯಾಶ್ ಆನ್ ಡೆಲಿವರಿ ಕೇಳ್ಬೇಡಿ. ಯಾಕೆ ಕ್ಯಾಶ್ ಆನ್ ಡೆಲಿವರಿ ಕೇಳ್ಬೇಡ್ರಿ ಅಂತ ಹೇಳ್ತೀವಿ, ನಮ್ ಸಿಕ್ಕೋದು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಮಾರ್ಜಿನ್ ಮಾತ್ರ. ನಾನು ಇವಾಗ ಏನ್ ಮಾಡಿರ್ತೀನಿ, ಕ್ಯಾಶ್ ಆನ್ ಡೆಲಿವರಿ ಕೇಳಿರ್ತೀರಾ, ನಾನು ಕಳ್ಸಿರ್ತೀನಿ.
ಹೌದು,
ನೀವೇನಾದ್ರು ತಗೊಂಡಿಲ್ಲ ಅಂದ್ರೆ ನನ್ಗೆ ಆ ಕಡೆಯಿಂದ ತಿರ್ಗಾ ನಿಮ್ ಕಳ್ಸಿರ್ತೀನಿ, ಅಲ್ಲಿ ನೀವು ಡಬಲ್ ನೀವು ಅಲ್ಲಿ ರಿಟರ್ನ್ ನೀವು ಪ್ರಾಡಕ್ಟ್ ತಗೊಂಡಿಲ್ಲ, ನನ್ಗೆ ರಿಟರ್ನ್ ಬರಕ್ ನೂರು ರೂಪಾಯಿ ಖರ್ಚಾಗುತ್ತೆ.
ಡಬಲ್ ಚಾರ್ಜಸ್. ಹೌದು,
ಸೊ ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಕ್ಯಾಶ್ ಆನ್ ಡೆಲಿವರಿ ಕೊಡ್ತೀವಿ. ಸದ್ಯದ ಮಟ್ಟಿಗೆ ಯಾರಿಗೂ ಕ್ಯಾಶ್ ಆನ್ ಡೆಲಿವರಿ ಕೊಡ್ತಾ ಇಲ್ಲ.
ಪೇಮೆಂಟ್ ಮಾಡಿ ನಿಮ್ಗೆ ಕಳಿಸ್ಕೊಡ್ತೀವಿ, ಏನ್ ತೊಂದರೆ ಇಲ್ಲ
ಪೇಮೆಂಟ್ ಪೇಮೆಂಟ್ ಮಾಡಿ ಕಳ್ಸ್ಕೊಡ್ತೀನಿ ನೋಡಿ. ಆಲ್ರೆಡಿ ರೆಡಿ ಇದಾವೆ ನೋಡಿ ಸರ್ ಕಳ್ಸೋದು.
ಅಲ್ವಾ?
ಫೀಡು ಕೆಲವೊಂದ್ ಜನ ಹೇಳ್ತಾರೆ ನಾವು ಪ್ರಾಡಕ್ಟ್ ಬಳಸ್ಬೇಕಂದ್ರೆ ಆ ಪ್ರಾಡಕ್ಟ್ ರಿಸಲ್ಟ್ ಬರ್ಬೇಕಂದ್ರೆ ಬೇರೆ ಬೇರೆ ಏನೇನೋ ಇರ್ಬೇಕು ಅಂತ ಹೇಳ್ತಾರೆ.
ಹ್ಮ್ ಹೌದು.
ನಿಮ್ ಕಣ್ಣು ಮುಂದೆ ತೋರಿಸಿದೀನಿ, ಬೇರೆ ಏನಿಲ್ಲ.
ಓಕೆ,
ಚಕ್ಕೆ ಬೂಸ, ರವೆ ಬೂಸ, ಕಳ್ಳೆ ಒಟ್ಟು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ.
ಅವ್ರ ಹತ್ರ ಏನಿದೆ ಅದರಲ್ಲೇ ಬಳಸ್ಬೋದು, ಏನ್ ತೊಂದರೆ ಇಲ್ಲ.
ಏನಿದೆ ಅದ್ರಲ್ಲಿ ಏನ್ ತೊಂದರೆ ಇಲ್ಲ ನೋಡಿ. ಇವಾಗ ನಾನು ಎಲ್ಲ ಹಸುಗಳಿಗೂ ಯಾವ ತರ ಹಾಕ್ಬೇಕು ಅಂತ ತೋರಿಸ್ಕೊಡ್ತೀನಿ.
ಹೋ ಹೋ ಓಕೆ
ಮಿಕ್ಸ್ ಮಾಡ್ಕೊಬೇಕು ನೋಡಿ ಈ ತರ.
ಓಕೆ
ಒಂದ್ ಹಸುಗೆ ನಾನೇನ್ ಮಾಡ್ತೀನಿ, ಹಾಲು ಕರಿಯೋದ್ರ ಮೇಲೆ ನಾವು ಫೀಡ್ ರೇಷಿಯೋ ಅಂತ ಮಾಡ್ಕೊಂಡಿದೀವಿ ಸರ್, ಫೀಡ್ ರೇಷಿಯೋ ಕ್ಯಾಲ್ಕುಲೇಷನ್ ಅಂತ.
ಓಕೆ
ಎಲ್ಲಾ ರೈತರಿಗೂ ಹೇಳಕ್ ಇಷ್ಟಪಡ್ತೀನಿ, ಹತ್ತು ಲೀಟರ್ ಹಸು ಹಾಲು ಕರಿತಾ ಇದೆ ಅಂದ್ರೆ ನಾಲ್ಕು ಲೀಟರ್ ತಿಂಡಿ ಕೊಡ್ಬೇಕು, ನಾಲ್ಕು ಕೆಜಿ ತಿಂಡಿ ಕೊಡ್ಬೇಕಂದ್ರೆ ಒಂದು ಲೀಟರ್ಗೆ ನಾನೂರು ಗ್ರಾಮ್ ಅಂತ ಫೀಡ್ ಅಂತ ನಾವು ಕ್ಯಾಲ್ಕುಲೇಷನ್ ಮಾಡ್ಕೊಂತೀವಿ.
ಓಕೆ ಓಕೆ
ಒಂದು ಲೀಟರ್ ಹಾಲು ಕರಿತಾ ಇದೆ ಅಂದ್ರೆ ನಾನೂರು ಗ್ರಾಮ್ ಫೀಡು. ಹತ್ತು ಲೀಟರ್ ಹಾಲು ಕರಿತಾ ಇದೆ ಅಂದ್ರೆ ಒಂದು ಟೈಮ್ಗೆ ನಾಲ್ಕು ಕೆಜಿ ತಿಂಡಿ ಕೊಡಿ. ಸೊ ಇದಕ್ಕೆ ನಮ್ಮ ಪುಣ್ಯಕೋಟಿ ಗೋಲ್ಡ್ ತೋರಿಸ್ತಾ ಇದೀನಿ ನೋಡಿ.
ಓಕೆ ಒಂದ್ ಸ್ಪೂನ್ ಇಷ್ಟೇ.
ದಿನಕ್ಕೆ ಒಂದೊಂದು ಒಂದ್ ಸ್ಪೂನು ಬೆಳೆ ಇಷ್ಟೇ, ಬೆಳಗ್ಗೆ ಒಂದ್ ಸ್ಪೂನು, ಸಾಯಂಕಾಲ ಒಂದ್ ಸ್ಪೂನು
ಓಕೆ, ಸಾಯಂಕಾಲ ಒಂದ್ ಸ್ಪೂನು ಆರಾಮಾಗಿ ಐದೂವರೆ ತಿಂಗಳು ಯೂಸ್ ಮಾಡ್ಕೋಬಹುದು ಇದನ್ನ.
ಯೂಸ್ ಮಾಡ್ಕೊಬೋದು. ಸೊ ಈಗ ಬಳಸಿದೀನಾ, ಈಗ ನೀವು ನೋಡಿ ಅದನ್ನ ನಾವು ತಿಂಡಿ ಯಾವ ತರ ಕೊಡ್ತೀನಿ ಅಂತ.
ಓಕೆ ಓಕೆ
ಈಗ ನೋಡಿ ನಮ್ಮ ರೈತ ಬಾಂಧವರು ತಿಳಿಸ್ತಾ ಇದ್ದೀನಿ, ತಿಂಡಿ ಮತ್ತೆ ಪುಣ್ಯಕೋಟಿ ಗೋಲ್ಡ್ ನಮ್ದೆಲ್ಲ ಪ್ರಾಡಕ್ಟ್ ಹಾಕಿದ್ದೀನಿ.
ಓಕೆ ಹಾ
ಸೊ ಅದಕ್ಕೆ ಸ್ವಲ್ಪ ನೀರ್ ಮಿಕ್ಸ್ ಮಾಡ್ತೀವಿ, ಯಾಕಂದ್ರೆ ಫುಲ್ ಡ್ರೈ ಕೊಟ್ ಪೂರಾ ಡ್ರೈ ಆದ್ರೆ ಗಂಟ್ಲು ಕಂಟುತ್ತೆ, ಮತ್ತೆ ಅದಕ್ಕೆ ಕೆಮ್ಮು ಸ್ಟಾರ್ಟ್ ಆಗುತ್ತೆ.
ಓಕೆ, ಸ್ವಲ್ಪ ಪೂರನು ಡ್ರೈ ಆಗ್ಬಾರ್ದಲ್ವಾ? ಓಕೆ ಹಾ ಓಕೆ
ಸೊ ನೋಡಿ ಈ ತರ ಮಾಡಿ, ಈ ತರ ನೀರಟ್ಟಿ ಕ್ಲೀನ್ ಆಗಿ ಕಲ್ಸ್ಬೇಕು ಸರ್. ಈ ತರ ಈ ಸಿಂಪಲ್ ಆಗಿ ಕಲ್ಸ್ಬಿಟ್ಟು ನೀವು ಕೆಲವೊಂದ್ ಜನ ಏನ್ ಮಾಡ್ತಾರೆ, ಫುಲ್ ನೀರ್ ಹಟ್ಬಿಡ್ತಾರೆ ಇದ್ರೊಳಗಡೆ.
ಓಕೆ, ಇಷ್ಟೇ ಸಿಂಪಲ್ ಆಗಿ ಅಲ್ವಾ? ಸ್ವಲ್ಪ ಸ್ವಲ್ಪ. ಓಕೆ,
ನೀರ್ ಹಟ್ಟಿದ್ರೆ ಏನು ಯೂಸ್ ಇಲ್ಲ, ನೀವು ತಿಂಡಿ ಕೊಟ್ರು ಏನು ಯೂಸ್ ಇಲ್ಲ.
ಹೋ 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 ಪೂರ ವೆಟ್ ಆಗಿಬಿಡುತ್ತೆ ಅದನ್ನ.
ಅದಕ್ಕೆ ಏನ್ ಮಾಡ್ಬೇಕು, ಈ ತರ ಗಟ್ ಸ್ವಲ್ಪ ತಿಂಡಿ ಕೊಟ್ಬಿಟ್ಟು ಆಮೇಲೆ ಬರೀ ನೀರಿಗೆ ಕೊಡಿ, ಎಷ್ಟ್ ಬೇಕಾದ್ರೂ ಕುಡಿಲ್ಲ ಹಸು, ಏನ್ ತೊಂದ್ರೆ ಇಲ್ಲ,
ಓಕೆ, ಹಾ, ಏನ್ ತೊಂದರೆ ಇಲ್ಲ. ಓಕೆ, ಈಗ ನೀವು ಯಾವ ತರ ಇದ್ ಮಾಡ್ಕೊಂಡ್ರೆ ಆ ತರ ಮಾಡ್ಕೊಂಡ್ರೆ ಸಾಕು ರೈತ ಬಾಂಧವರಲ್ವಾ?
ಸಾಕ್ ಸರ್ ಅದು. ನೋಡಿ ಈಗ ನೋಡಿ ತೋರಿಸ್ಬಿಟ್ಟು ಅಷ್ಟೇ.
ಓಕೆ, ಜಾಸ್ತಿ ಕೊಡ್ತೀವಿ, ಹಾಲು ಸ್ವಲ್ಪ ಕಡಿಮೆ ಇರೋದು ಕಡಿಮೆ ಕೊಡ್ತಾರೆ.
ಹಾಲ್ ಕರಿ ಹಸುಗ್ ಸ್ವಲ್ಪ ಜಾಸ್ತಿ ಕೊಡ್ತೀವಿ ಅಷ್ಟೇ, ಕಡಿಮೆ ಕೊಡ್ತೀವಿ
ಅದ್ರ ಮೇಲೆ ಡಿಪೆಂಡ್, ರೈತರು ಹೆಂಗ್ ಕೊಡ್ತಾರೆ ಅವ್ರು ಡೈಲಿ ಬೇಸಿಸ್ ಅದ್ರ ಮೇಲೆ ಸ್ಪೂನ್ ಹಾಕಿ ಕೊಡ್ಬೇಕಷ್ಟೇ.
ಅದ್ರ ಮೇಲೆ ಅಷ್ಟೇ ಅಷ್ಟೇ. ಈಗ ಹಾಕಿದೀನಿ
ಚಪ್ಪರಿಸಿ ಚಪ್ಪರಿಸಿ ತಿನ್ನುತ್ತಾ?
ಸರ್, ನೀವು ನೋಡಿ ಸರ್ ಈಗ ತಿನ್ನುತ್ತಾ ಇಲ್ವಾ ಅಂತ.
ಓಕೆ, ಹ್ಮ್,
ಈಗ ನೋಡಿ ಅಲ್ಲಿ ನೋಡಿ ಅವೇ ಬಂದೇ ಇಲ್ಲ, ನಾವು ಹೋಗೇ ಇಲ್ಲ ಅಲ್ಲಿ ಹತ್ರ.
ಇನ್ನು ಬಂದೇ ಇಲ್ಲ, ನೀವು ಹೋಗಿ ಇಲ್ಲ ಹತ್ರ. ಓಕೆ ಓಕೆ
ನೋಡಿ ಈಗ ನೋಡ್ಕೊಳ್ಳಿ. ಈಗ ನೋಡಿ ಬೇರೆ ಪ್ರಾಡಕ್ಟ್ ಬಳಸಿದ್ರೆ ಸ್ಮೆಲ್ ಇದ್ರೆ ತಿನ್ನಲ್ಲ.
ಓಕೆ, ಹೌದು
ಇವಾಗ ನಮ್ಮ ಪ್ರಾಡಕ್ಟ್ ಹಾಕಿದೀನಿ, ನಿಮ್ ಕಣ್ಣೆದುರುಗಡೆ ಹಾಕಿದೀನಿ, ಲೈವ್ ಅಲ್ಲೇ ತೋರಿಸಿದೀನಿ.
ಹೌದು,
ಏನಾದ್ರೂ ತಿಂದೆ ನಿಂತ್ಕೊಳ್ತಾ ಇದೆಯಾ?
ಹಾ ಓಕೆ, ಎಲ್ಲಾನು ಚಪ್ಪರಿಸಿ ಚಪ್ಪರಿಸಿ ತಿಂತಾನೆ ಇದೆ ಬಿಡು ಅಲ್ವಾ?
ಚಪ್ ತಿಂತಾ ಇದೆ.
ಓಕೆ ಓಕೆ
ದಯವಿಟ್ಟು ಹೇಳ್ತಾ ಇದೀನಿ, ಇಪ್ಪತ್ತು ದಿವಸ ಬಳಸಿ ನಿಮ್ ಕಣ್ಣೆದುರುಗಡೆ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ಮತ್ತೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ, ತಲೆ ಕೆಡ್ಸ್ಕೊಂಬೇಡಿ. ದಯವಿಟ್ಟು ಹೇಳ್ತಾ ಇದೀನಿ, ಈ ಕಂಪನಿ ನಿಮ್ದು ಅಂತ ತಿಳ್ಕೊಳ್ಳಿ. ಈ ಕಂಪನಿ ಬೆಳೆಸೋದು ನಿಮ್ದೇ, ಹಾಳು ಮಾಡ್ಕೊಂಡ್ರು ನಿಮ್ದೇ. ಯಾಕಂದ್ರೆ ಇದ್ರ ಈ ಕಂಪನಿ ಮುಖಾಂತರ ಸುಮಾರು ಹಲವಾರು ಪ್ರಾಡಕ್ಟ್ಸ್ ಇನ್ನೂ ಬರ್ಬ ಬರೋದು ಇದೆ. ಮತ್ತೆ ಇದರಿಂದ ನಾನು ಹೇಳ್ತಾ ಇದೀನಿ, ಯಾವುದೇ ರೈತರಿಗೆ ಎಲ್ಲೇ ಯಾವುದೇ ಮೂಲೆಯಲ್ಲಿ ಇದ್ರು ಕೂಡ ಕಳ್ಸ್ಕೊಡ್ತೀವಿ. ಏನ್ ಡಿಲ್ ಕೊರಿಯರ್ ಬಗ್ಗೆ ಏನ್ ತಲೆ ಕೆಡ್ಸ್ಕೊಂಬೇಡಿ, ನಿಮ್ಮ ಮನೆ ಬಗ್ಗೆ ಡೋರ್ ಸ್ಟೆಪ್ ಡೆಲಿವರಿ ಕೊಡ್ತೀವಿ.
ಓಕೆ,
ದಯವಿಟ್ಟು ಹೇಳ್ತಾ ಇದೀನಿ, ನಮ್ಮ ಮೇಲೆ ವಿಶ್ವಾಸ ಇಟ್ಟು, ಒಂದ್ಸಲಿ ವಿಶ್ವಾಸ ಇಟ್ಟು ನಮ್ಮನ್ನ ನಂಬಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಬೇಕಾದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಉಳಿಸ್ಕೊಂತೀವಿ ಸರ್ ನಾವು.
ಆ ನಂಬಿಕೆನ ಎರಡು ನೂರು ಪರ್ಸೆಂಟ್ ಉಳಿಸ್ಕೊಂತೀವಿ. Okay okay sir, great sir, thank you sir, ನಮಸ್ತೆ.
Thank you sir, ನಮಸ್ತೆ.